Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ನಿನ್ನೆಯ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ನಮ್ಮ ಹುಡುಗನಿಗೆ ಇಂಟರ್ನ್ಶಿಪ್ಪು ಇತ್ತು. ಅದು ನಾವು ಅಡ್ರೆಸ್ ಎಲ್ಲಿರುತ್ತೋ ಏನೋ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಅವರು ನಮ್ಮ ಮನೆಯವ್ರಿಗೆ ತೋರಿಸಿದ್ವಿ ಅಡ್ರೆಸ್ನ. ಅದು ಒಂದು ಶಿವನ ದೇವಸ್ಥಾನ ಬರುತ್ತಲ್ಲ ಆ ಕಡೆ ಅಂತ ಹೇಳಿದ್ರು. ನಾವು ಪ್ಲ್ಯಾನ್ ಮಾಡಿಕೊಂಡು ಬೇಗನೆ ಹೊರಟ್ವಿ. 8 ಗಂಟೆಗೆಲ್ಲ ಅಲ್ಲಿರಬೇಕು ಅಂತ ಹೇಳಿದ್ರಾ. ನೋಡಿ ಬಂದ್ವಿ ಬೇಗನೆ, ದೇವಸ್ಥಾನಕ್ಕೆ ಹೋಗಿಲ್ಲ, ಅಯ್ಯೋ ಲೇಟಾಗಿಬಿಡುತ್ತೆ ಬೇಡ ಅಂದ್ಬಿಟ್ಟಿದ್ದೆ. ಸೀದಾ ಕಾಲೇಜ್ ಹತ್ರ ಬಂದ್ವಿ. ಬಂದು ಆಮೇಲೆ ತುಂಬ ಹೊತ್ತಾದ್ಮೇಲೆ ಎಲ್ಲ ಮೀಟಿಂಗ್ ಸೇರಿದ್ದು. ಅಂದರೆ ನಮ್ಮ ಮಕ್ಕಳಿಗೆ ಯಾವ ಥರ ಟ್ರೈನಿಂಗ್ ಕೊಡ್ತೀವಿ, ಯಾವ ಥರ ಕೆಲಸ ಸಿಗುತ್ತೆ, ಆ ಥರ ಅದ್ರ ಬಗ್ಗೆ ಒಂದು ಮೀಟಿಂಗು ಪೇರೆಂಟ್ಸ್ನೆಲ್ಲ ಕರೆದು, ಇಲ್ಲೇ ಅಂತಲ್ಲ ಎಲ್ಲ ಕಡೆಯೂ ನಾವು ಓದೋ ಅಲ್ಲಿ ಸೇರಿಸಿದಾಗ್ಲೂ ಹಾಗೆ ಮಾಡಿದರು. ಅಂದರೆ ನಾವು JSS ಅಲ್ಲಿ ಸೇರಿಸಿದಾಗ್ಲೂ ಫಸ್ಟ್ ಎಲ್ಲ ಮೀಟಿಂಗ್ ಮಾಡಿ ನಿಮ್ಮ ಮಕ್ಕಳ ಜವಾಬ್ದಾರಿ ಎಲ್ಲ ನಮ್ಮದೇ ಆಗಿರುತ್ತೆ ಹೋಗೋವರೆಗೂ ಅಂತೆಲ್ಲ ಹೇಳಿ ಆ ಥರ. ಇದು ಬಂದುಬಿಟ್ಟು ಅದೇ ಕಿವಿ ಕೇಳಿಸಲ್ವಲ್ಲ ಅವ್ರಿಗೆಲ್ಲ ಕೈಯಲ್ಲಿ ಸನ್ನೆ ಮಾಡಿ ಹೇಳ್ತಿದ್ದಾರೆ. ಮಾಮೂಲಿ ಒಬ್ಬರು ವಾಯ್ಸಲ್ಲಿ ಮಾತಾಡ್ತಿದ್ದಾರೆ, ಒಬ್ಬರು ಕೈಯಲ್ಲಿ. ಅದು ನನಗೂ ಅರ್ಥ ಆಗಲ್ಲ, ಆ ಮಕ್ಳಿಗೆ ಅರ್ಥ, ಅದು ಅದೇ ಒಂದು ಸೈನ್ ಲ್ಯಾಂಗ್ವೇಜ್ ಅಂತ. ಹಂಗಾಗಿ ಅದು ಕೈಯಲ್ಲಿ ಸನ್ನೆ ಮಾಡಿ ಹೇಳ್ತಾಯಿದ್ರು ಅದ್ರ ಬಗ್ಗೆನೇ. ಆಮೇಲೆ ಅಲ್ಲೇ ತಿಂಡಿ ಊಟ ಎಲ್ಲ ಇತ್ತು. ಆಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ಕಾಲೇಜೆಲ್ಲ ನೋಡಿಕೊಂಡು, ಆಮೇಲೆ ಅಲ್ಲೇ ಹಾಸ್ಟೆಲ್ಲು ಫ್ರೀ, ಊಟ ತಿಂಡಿ ಎಲ್ಲ ಫ್ರೀ. 3 ತಿಂಗಳಿರುತ್ತೆ ಇದು ಇಂಟರ್ನ್ಶಿಪ್ಪು. ಆಮೇಲೆ ಈ ಥರ ಟ್ರೈನಿಂಗ್ ಎಲ್ಲ ಕೊಡ್ತೀವಿ, ಅಲ್ಲೇ ಕೆಲಸನೂ ಸಿಗುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು ಮೇಡಮು ಎಲ್ಲ. ಮಾತ್ರ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲ ಪ್ರತಿಯೊಬ್ಬರೂ. ತಿಂಡಿ ಆಯಿತಾ, ಊಟ ಆಯಿತಾ ಅಂದ್ಕೊಂಡು. ನೋಡಿ ಇದೇ ಕಾಲೇಜದು ತುಂಬ ಚೆನ್ನಾಗಿದೆ. ಅಂದರೆ ಹಾಸ್ಟ್ಲು ಎಲ್ಲ ಅಲ್ಲೇ ಹೇಳ್ದಂಗೆ ಬೆಡ್ಶೀಟು ಸುಧಾ ಅವರೇ, ಬೆಡ್ಡು ಬೆಡ್ಶೀಟ್ ಎಲ್ಲ ಇರುತ್ತೆ. ನಾವು ಬಟ್ಟೆ ಮಾತ್ರ ಯೂಸ್ ತಗೊಂಡೋಗ್ಬೇಕು. ಅವ್ರು ಹೇಳಿದ್ರು ಬೆಡ್ಡು ಬೆಡ್ಶೀಟ್ ಎಲ್ಲ ಇರುತ್ತೆ, ಹೋಗುವಾಗ ಬೆಡ್ಶೀಟ್ನ ಒಕ್ಕೊಟ್ಬಿಟ್ಟು ಹೋಗ್ಬೇಕು ಅಂತ. ಹಂಗಾಗಿ ನಾನು ನಮ್ಗೆ ಹತ್ರನೇ ಇತ್ತಲ್ಲ ಬೇಡ ಅಂದ್ಬಿಟ್ಟು ನಾವು ಅಪ್ ಆ್ಯಂಡ್ ಡೌನೇ ಮಾಡಲಿ ಅಂದ್ಬಿಟ್ಟು ನಾನು ಅಲ್ಲಿ ಬಿಡಲಿಲ್ಲ ಹಾಸ್ಟ್ಲಲ್ಲಿ. ಮತ್ತು ಡ್ರಿಲ್ ಮಾಡಿಸ್ತಾ ಇದ್ದಾರೆ ನೋಡಿ. ಬೆಳಗ್ಗೆನೇ 9 ಗಂಟೆಗೆ ಸ್ಟಾರ್ಟ್ ಆದರೆ ಸಂಜೆ 5 ಗಂಟೆಗೆ ಕ್ಲೋಸ್ ಆಗುತ್ತಂತೆ. ಡ್ರಿಲ್ಲೆಲ್ಲ ಮಾಡಿಸ್ತಾ ಇದ್ದಾರೆ. ಮಾಮೂಲಿ ಪ್ರೇಯರೆಲ್ಲ ಮಾಡಿಸಿ ಮುಗಿಸ್ಕೊಂಡು ಆಮೇಲೆ ನಾನು ಅವನ್ನ ಅಲ್ಲೇ ಬಿಟ್ಬಿಟ್ಟು ನಾವು ಇಲ್ಲ ಅದೇ ದೇವಸ್ಥಾನಕ್ಕೆ ಹೋಗೋಣ, ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೇಳ್ದೆ ನಮ್ಮ ಮನೆಯವ್ರಿಗೆ. ಹೋಗ್ತಾ ಹಂಗೆ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು. ಅಂದರೆ ನಾನು ಮದುವೆಗೆ ಮುಂಚೆ ಯಾವಾಗಲೋ ಒಂದು ಸಲ ಹೋಗಿದ್ದಿದ್ದು. ಅಂದರೆ ಇವ್ರನ್ನೂ ಕರ್ಕೊಂಡು ಹೋಗ್ಬೇಕು ಅಂತ ಆಸೆ ಇತ್ತು, ನನ್ನ ಮಗಳು ವಿನಯ್ ಎಲ್ರೂ, ಆದರೆ ಆಗಲಿಲ್ಲ. ಅದಕ್ಕೆ ಸುಮ್ಮನೆ ಹೋಗಿ ನೋಡ್ಕೊಂಡು ಹೋಗೋಣ, ಆಮೇಲೆ ಇನ್ನೊಂದು ಸಲ ಯಾವಾಗಲಾದ್ರೂ ಎಲ್ಲರೂ ಹೋದರೆ ಆಯಿತು ಅಂದ್ಬಿಟ್ಟು ಹೇಳ್ದೆ. ಹೋಗೋಣ ಬಿಡು, ಆ ಕಡೆನೇ ಎಲ್ಲ ಹೋಗೋದು ಅಂದ್ಬಿಟ್ಟು ಹಂಗೆ ಇವನ್ನ ಬಿಟ್ಬಿಟ್ಟು ಈ ಪ್ರೇಯರೆಲ್ಲ ಮಾಡಿಸ್ತಾಯಿದ್ರು ನೋಡಿ. ಡ್ರಿಲ್ಲು ಏನೇನೋ ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ಒಂಥರ ಮಕ್ಕಳಿಗೆ ವ್ಯಾಯಾಮ ಆದಂಗೆ ಆಗುತ್ತೆ.
ಅದೇ ಇದೆಲ್ಲ ನೋಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ದು ಮಾತಾಡಿಸ್ಕೊಂಡು, ಆಮೇಲೆ ಸೆಕ್ಯೂರಿಟಿಗೆ ಸಾಯಂಕಾಲ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ಅವನ್ನ ಕ್ಲಾಸಿಂದ ಬಿಡಿ, ಆಟೋದಲ್ಲಿ ನಮ್ಮ ಮನೆಯವ್ರು ಕರ್ಕೊಂಬರ್ತಾರೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಮಾಮೂಲಿ 9 ಗಂಟೆ ಅಷ್ಟರಲ್ಲಿ ಅಲ್ಲಿರಬೇಕು, 8:45ಗೆಲ್ಲ ಅಂತ ಹೇಳಿದ್ರು. ಆಮೇಲೆ ಈ ಅಟೆಂಡೆನ್ಸ್ ಬಂದ್ಬಿಟ್ಟು ತಂಬು ಕೊಡೋದು ಹಾಸ್ಪಿಟ್ಲ್ಗಳಲ್ಲಿ, ಅಂದರೆ ಎಲ್ಲ ಕೆಲಸದಲ್ಲಿರುತ್ತಲ್ಲ ಆ ಥರ ಹಿಂಗೆ ತಂಬು ಕೊಟ್ಟರೆ ಅದು ಅಟೆಂಡೆನ್ಸ್ ಆಗುತ್ತಂತೆ. ಆ ಥರ ಎಲ್ಲ ಅದೆಲ್ಲ ಡೀಟೇಲ್ಸ್ ಮೀಟಿಂಗಲ್ಲಿ ಹೇಳಿದ್ರು. ಅದೆಲ್ಲ ಕೇಳ್ಕೊಂಡು ಆಮೇಲೆ ಅದೇ ದೇವಸ್ಥಾನ ನೋಡಿ ಇದೇನೆ ಒಂಥರ ಗುಹೆ ಥರ ಇದೆ. ಒಂದೇನಪ್ಪ ಅಂದರೆ ಈ ಥರ ನಾನು ಮದುವೆಗೆ ಮುಂಚೆ ಬಂದಿದ್ದು, ಅಂದರೆ 20 ವರ್ಷದ ಹಿಂದೆ ಬಂದಿದ್ದೆ ಒಂದು ಸಲ. ಅವಾಗೇನು ಈ ಥರ ಏನೂ ಇರಲಿಲ್ಲ, ಸೀದಾ ಎದುರುಗಡೆನೇ ಕಾಣಿಸ್ತಾ ಇತ್ತು. ಈಗೆಲ್ಲ ನೋಡಿ ಈ ಥರ ಗುಹೆ ಥರ ಮಾಡಿಬಿಟ್ಟಿದ್ದಾರೆ, ಸುತ್ತ ಬಿಲ್ಡಿಂಗ್ ಎಲ್ಲ ಆಗ್ಬಿಟ್ಟಿದೆ. ಆಮೇಲೆ ಒಂದೇನಪ್ಪ ಅಂದರೆ ಈಗ ಟಿಕೆಟ್ ಮಾಡಿಬಿಟ್ಟಿದ್ದಾರೆ ಮುಖ್ಯವಾಗಿ. ನಮಗೆ ಗೊತ್ತಿರಲಿಲ್ಲ, ನಾನು ಸುಮಾರು ದಿವಸ ಆಗೋಗಿತ್ತು. ಅದೇ ಹೇಳಿದೆ, ನಾನು ಮದುವೆಗೆ ಮುಂಚೆ ಹೋಗಿದ್ದು ಅಂದರೆ 20 ವರ್ಷದ ಹಿಂದೆ, 25 ವರ್ಷದ ಹಿಂದೆ ಅಂತಲೇ ಹೇಳ್ಬೋದು. ಆಮೇಲೆ ನೋಡಿ ಹೋಗ್ತಾಯಿದ್ರೆ ಗುಹೆ ಥರ ಇದೆ, ಹಂಗೂ ನೋಡ್ಕೊಂಡು ಹೋದ್ವಿ ನೋಡೋಣ ಅಂತ. ನನಗೆ ಟಿಕೆಟು ಅನ್ನೋದು ಗೊತ್ತಿರಲಿಲ್ಲ ಒಟ್ಟಿನಲ್ಲಿ. ಅಲ್ಲಿ ಹೋದ್ಮೇಲೆ ಟಿಕೆಟ ಫ್ರೀನಾ ಅಂದರು. ಫ್ರೀ ಅಂದ ತಕ್ಷಣವೇ ಆ ಕಡೆಯಿಂದ ಹೋಗಿ ಅಂದರು. ಆ ಕಡೆಯಿಂದ ಹೋದರೆ ಅಲ್ಲಿ ಮುಂದಕ್ಕೆ ಬಿಡ್ತಾಯಿಲ್ಲ. ಮುಂದಕ್ಕೆ ಟಿಕೆಟ್ ಕೊಡಿ ಅಂದರೆ ಟಿಕೆಟ್ ಇಲ್ಲ ಅಂದರೆ ಇಷ್ಟಲೇ ಇಲ್ಲೇ ಇಲ್ಲ ಇಲ್ಲೇ ಸ್ಟಾಪು, ಟಿಕೆಟ್ ತೊಗೊಂಡ್ರೆ ನೀವು ಒಳಗಡೆ ಹೋಗೋದು, ಇಲ್ಲಿ ಇಲ್ಲೇ ನಿಂತ್ಕೊಂಡು ನೋಡ್ಕೊಂಡು ಹೋಗಿ ಅಂತವ್ರೆ. ನನಗಂತೂ ಒಂದು ಕಡೆ ನಗು ಬಂತು. ಅದು ಆಮೇಲೆ ಎಷ್ಟು ಟಿಕೆಟು, ಒಂದು 50 ರೂಪಾಯಿ ಆದರೆ ಹೋಗ್ಬಿಡೋಣ ಅಂದ್ಬಿಟ್ಟು ಹೋಗಿ ನೋಡಿದೆ. ನೋಡಿದ್ರೆ 150 ರೂಪಾಯಿ ಟಿಕೆಟು. ಅಯ್ಯೋ ಯಾಕೋ ಬೇಡ ಅನ್ನಿಸ್ತು. ಅಲ್ಲೇ ನಿಂತ್ಕೊಂಡು ನೋಡಿ ಇಷ್ಟೇ ಸ್ಟಾಪು, ಹತ್ರ ಹೋಗಬೇಕು ಅಂದರೆ 150 ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಹೋಗ್ಬೇಕಂತೆ ಒಳಗಡೆ. ಆಮೇಲೆ ಅಯ್ಯೋ ಹೋಗಲಿ ಬಿಡು, ಇನ್ನೇನು ಮಾಡೋದು, ಇಲ್ಲಿಂದಲೇ ನೋಡ್ಕೊ, ಇನ್ನೊಂದು ಸಲ ಹುಡುಗರು ಕರ್ಕೊಂಬಂದಾಗ ಹೋಗೋಣ ಅಂದರು ನಮ್ಮ ಮನೇಲಿ. ಸರಿ ಹಾಗೆ ಮಾಡೋಣ ಬಿಡ್ರಿ ಅಂದ್ಬಿಟ್ಟು ಅಲ್ಲೇ ನೋಡಿ ಹಾಗೆ ಸ್ವಲ್ಪ ಫೋಟೋ ಹಿಡ್ಕೊಂಡು ಒಳಗಡೆಯಿಂದ ಹಿಂಗೆ ಸುತ್ತ ಹಾಕ್ಕೊಂಡು ಅದು ವಿಗ್ರಹ ಸುತ್ತ ಲಿಂಗಗಳಿದೆ ಒಳಗಡೆ, ಒಂದೊಂದು ಲಿಂಗಗಳ್ನು ಇಟ್ಟಿದ್ದಾರೆ. ಆದರೆ ಅಲ್ಲದೆ ಒಳಗಡೆ ಹೋದರೆ ಅವೆಲ್ಲ ನೋಡ್ಕೊಂಬರ್ಬೋದು ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ಒಂದೊಂದು ಲಿಂಗನೂ ಮಾಮೂಲಿ ಅದೆಷ್ಟೋ ಲಿಂಗಗಳು ಬರುತ್ತಲ್ಲ, ಆ ಲಿಂಗಗಳು ಒಂದೊಂದೊಂದು ಇಟ್ಟಿದ್ದಾರೆ ಒಳಗಡೆ. ಗುಹೆ ಥರ ಬರುತ್ತೆ, ಅದ್ರ ಸುತ್ತ ಹಾಕ್ಕೊಂಡು ಈ ಕಡೆಯಿಂದ ಹೋದರೆ ಈ ಎಡಗಡೆಯಿಂದ ಹೋದರೆ ಬಲಗಡೆಯಿಂದ ಬರೋದು, ಆ ಥರ ಇದೆ. ಇದೆಲ್ಲ ನೋಡ್ಕೊಂಡು ಇರಲಿಲ್ಲ ನಾವು, ಇನ್ನೇನು ಅಲ್ಲಿ ಒಳಗಡೆ ಬಿಡಲ್ಲ ಅಂದಮೇಲೆ ಮುಗಿಸ್ಕೊಂಡು ಆಮೇಲೆ ಹೊರಟು ಬಂದ್ವಿ. ಈ ರೀತಿ ನಿನ್ನೆ ಲಾಗಾಯಿತು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡೋಣ, ನಮ್ಮ ಹುಡುಗರ್ನೆಲ್ಲನೂ ಒಂದು ಸಲ ಕರ್ಕೊಂಡು ಹೋಗಿ ಫುಲ್ಲು ನೋಡಿಕೊಂಡು ನಿಧಾನಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಯಾವಾಗಲಾದರೂ ನಮ್ಮ ಹುಡುಗಿಗೆ ರಜೆ ಹಾಕ್ಸ್ಬಿಟ್ಟು ಒಂದು ಸಲ ಹೋಗೋಣ. ಹತ್ರ ಹೋದರೆ ಇನ್ನೂ ಒಂಥರ ಚೆನ್ನಾಗಿರುತ್ತೆ ನೋಡೋಕ್ಕೆ. ಏನೂ ಮಾಡೋಕ್ಕಾಗಲ್ಲ, ಟಿಕೆಟ್ ತುಂಬ ಜಾಸ್ತಿ <laughs> ಮಾಡಿದ್ದಾರೆ, 150 ರೂಪಾಯಿ ಅಂದರೆ ನಮ್ಮಂಥವ್ರಿಗೆ ಜಾಸ್ತಿನೇ, ಇನ್ನೇನು ಮಾಡೋದು. ಈ ರೀತಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದು ನಿನ್ನೆಯ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.